ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಏರಿಯಸ್ ಅಂದರೆ ಮೇಷರಾಶಿಯವರಿಗೆ ಈ ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ್ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಮೇಷರಾಶಿಯವರಿಗೆ ಮೊದಲನೇದಾಗಿ ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು ಶ್ರೀರಾಮ ಬಂದಿರುವಂಥದ್ದು. ಶ್ರೀರಾಮಚಂದ್ರರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮತ್ತು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದಾಗಿರ್ಬೋದು, ಒಂದಿಷ್ಟು ಪರೀಕ್ಷೆಗಳನ್ನು ಎದುರಿಸ್ತಾ ಇರ್ಬೋದು, ಅದರಿಂದ ಹೊರಗಡೆ ಬರ್ತೀರಾ ಅಂತನೂ ಇದೆ. ತುಂಬ ಸಕ್ಸಸ್ಸನ್ನು ಕಾಣ್ತೀರಾ ಈ ಮಂತಲ್ಲಿ, ಏಪ್ರಿಲ್ ತಿಂಗಳಲ್ಲಿ ತುಂಬ ಸಕ್ಸಸ್ ಇದೆ. ಒಂದು ಧರ್ಮದ ಕೆಲಸಗಳನ್ನು ಮಾಡ್ತೀರಾ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಮತ್ತು ಯಾರಿಗೋ ತುಂಬ ಸಹಾಯಗಳನ್ನ ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ ಈ ಮಂತಲ್ಲಿ. ಮತ್ತು ನೀವು ಬೇರೆಯವ್ರಿಗೋಸ್ಕರ, ನಿಮಗೋಸ್ಕರ ಇಲ್ಲ ಬೇರೆಯವ್ರಿಗೋಸ್ಕರ ಆಗಿರ್ಬೋದು, ಒಂದಿಷ್ಟು ಸಫರ್ ಮಾಡ್ತಾ ಇರ್ಬೋದು ಕೆಲವರು ಆಲ್ರೆಡಿ. ಆ ಸಫರಿಂದ ಮುಕ್ತಿನ ಪಡಿತೀರಾ, ಅದರಿಂದ ಒಂದು ಒಳ್ಳೆಯ ಹೆಸರು ಕೂಡ ಮಾಡ್ತೀರಾ ಅಂತ ಬಂದಿರುವಂಥದ್ದು. ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಮತ್ತು ಇಲ್ಲಿ ಒಂದು ಪ್ರಾಂಪ್ಟಾಗಿ ಇರುತ್ತೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ತಿಂಗಳಲ್ಲಿ ಹಾಗಿರುತ್ತೆ. ಮತ್ತು ಮದುವೆ ಬಗ್ಗೆ ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ, ಮದುವೆ ಕೂಡ ಆಗುವಂಥದ್ದು ಇದೆ. ಈ ಮಂತಲ್ಲಿ ಮದುವೆ ಕೂಡ ಆಗುತ್ತೆ, ಮದುವೆ ಫಿಕ್ಸ್ ಆಗುವಂಥದ್ದು, ಎಂಗೇಜ್ಮೆಂಟ್ ಆಗುವಂಥದ್ದು, ಮತ್ತು ನಿಮಗೆ ಶ್ರೀರಾಮ ಅಂತ ಸಿಗುವ ಒಂದು ಹುಡುಗ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರಪೋಸಲ್ ಕೂಡ ಬರುತ್ತೆ. ಮದುವೆ ವೆಯ್ಟ್ ಮಾಡ್ತಾ ಇರೋರು, ಇಷ್ಟು ದಿನದಿಂದ ಆಗದೆ ಇರುವಂಥವ್ರು, ಒಂದು ದೈವಿ ಕಳೆ ಇರುವಂತಹ ವ್ಯಕ್ತಿಗಳು ನಿಮಗೆ ಸಿಗ್ಬೋದು ಅಂತಲೂ ಕೂಡ ಇಲ್ಲಿ ಒಂದಿಷ್ಟು ಸಂದೇಶಗಳು ಸಿಗ್ತಾ ಇರುವಂಥದ್ದು. ಈ ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳು ಮೇಷರಾಶಿಯವರಿಗೆ ಹೇಗಿದೆ? ಏಪ್ರಿಲ್ ತಿಂಗಳಲ್ಲಿ ಮೇಷರಾಶಿಯವ್ರಿಗೆ ಹೇಗಿರುತ್ತೆ ಅಂದರೆ, ಟ್ರಾವೆಲಿಂಗ್ ಮೂಡಲ್ಲಿ ಇರ್ತೀರಾ ಅಂತ ಅಂದರೆ ಮನೆ ದೇವ್ರಿಗೆ ಹೋಗುವಂಥದ್ದು, ಗುರುಗಳ ದರ್ಶನನ ಮಾಡುವಂಥದ್ದು, ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ. ಪ್ಲ್ಯಾನ್ ಮಾಡಿಕೊಂಡು ಈ ವಾರದಲ್ಲಿ ಈ ಮಂತಲ್ಲಿ ಪ್ರಯಾಣ ಕೂಡ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಮ್ಯಾರೇಜ್ ಕೂಡ ಮುಂಚೆನೇ ಹೇಳ್ದಿರೋ ಥರ ಮ್ಯಾರೇಜ್ ಕೂಡ ಆಗುವಂಥದ್ದು. ಗೌರ್ಮೆಂಟ್ ಕೆಲಸಗಳಿಗೆ, ಗೌರ್ಮೆಂಟ್ ಜಾಬ್ಗೆ ಯಾರಾದರೂ ಅಪ್ಲಿಕೇಶನ್ ಹಾಕಿದರೆ ಅವರಿಗೊಂದು ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು. ಒಂದು ಟ್ರೆಡಿಷನಲ್ ಆಗಿ ಏನೋ ಒಂದು ಟೀಚಿಂಗ್ ಮಾಡುವಂಥದ್ದು, ಟೀಚರ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ಏನೋ ಒಂದು ವಿಶೇಷವಾಗಿರುವಂಥ ಬುಕ್ಕನ್ನು ಮುಂದಿನ ದಿನಗಳಲ್ಲಿ ಹೋಗ್ತೀರಾ, ತಗೊಳ್ತೀರಾ, ಪರ್ಚೇಸ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಯಾವುದೋ ಒಂದು ಅಡೆತಡೆಗಳು ಮಾಡ್ತಾ ಇರ್ಬೋದು. ನೀವೇನೋ ಒಂದು ಒಳ್ಳೆ ಕೆಲಸನ ಮಾಡಬೇಕು ಅನ್ನೋ ಟೈಮಲ್ಲಿ ಏನೋ ಒಂದು ಅಡೆತಡೆಗಳಾಗ್ತಾ ಇದೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಗಮನಿಸಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹುಣ್ಣಿಮೆ ಟೈಮಲ್ಲಿ ನಿಮಗೆ ಏನೋ ಒಂದು ಪವರ್ಫುಲ್ ಆಗಿರುವಂಥ ಮಿರಕಲ್ ಆಗುವಂಥದ್ದು, ಇದೆ ಇಲ್ಲಿ. ಅಂದರೆ ಮಿರಕಲ್ ಅಂತ ಅಂದರೆ ಏನೋ ಒಂದು ದೈವದ ದರ್ಶನ ಆಗುವಂಥದ್ದು, ನಿಮ್ಗೆ ಏನೋ ಒಂದು ಸೂಚನೆಗಳು, ಯೂನಿವರ್ಸ್ ಆಗಿರ್ಬೋದು, ಏಂಜಲ್ಸ್ ಆಗಿರ್ಬೋದು, ಏನೋ ಒಂದು ಸೂಚನೆನ ನಿಮಗೆ ಕೊಡ್ತಾರೆ ಅಂತ ಬಂದಿರುವಂಥದ್ದು. ಮತ್ತು ನೀವು ಆರಾಮಾಗಿ ಒಂದಿಷ್ಟು ಮೆಡಿಟೇಷನ್ನ ಮಾಡ್ಕೊಳ್ಳಿ. ಮೆಡಿಟೇಷನ್ ಮಾಡ್ಕೊಂಡ ನಂತರ ಒಂದಿಷ್ಟು ಮೆಡಿಟೇಷನ್ನ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಟ್ರಾವೆಲ್ ಕೂಡ ಮಾಡ್ತೀರಾ, ದೇವ್ರ ದರ್ಶನನ ಪ್ಲ್ಯಾನ್ ಮಾಡ್ತೀರಾ. ಆಲ್ರೆಡಿ ಕೆಲವರು ಹೋಗಿ ಬಂದಿರ್ಬೋದು, ಮನೆ ದೇವ್ರಿಗೆ ಹೋಗಿರ್ಬೋದು, ಹೋಗಿ ಬಂದಿರ್ಬೋದು, ಹೋಗುವಂಥ ಪ್ಲ್ಯಾನ್ ಕೂಡ ಇರ್ಬೋದು. ಮತ್ತು ನೀವು ಗುರುಗಳ ದರ್ಶನನ ಪಡ್ಕೊಳ್ತೀರಾ, ರಾಘವೇಂದ್ರ ಆಗಿರ್ಬೋದು, ಸಾಯಿಬಾಬಾ ಅವರು ದರ್ಶನನ ಮಾಡಬೇಕು, ಯಾವುದೋ ಗುರುಗಳ ದರ್ಶನನೂ ಕೂಡ ಮಾಡ್ತೀರಾ. ಯಾವ ದೇವಸ್ಥಾನದ ಗುರುಗಳು, ಧರ್ಮಾಧಿಕಾರಿಗಳು ಯಾರಿರ್ತಾರೆ ಅವ್ರ ದರ್ಶನ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿದೆ. ಅಂದರೆ ನೀವೊಂದಿಷ್ಟು ಟೆನ್ಷನಲ್ಲಿ ಇದ್ದೀರಾ, ಕೆಲವರು ಇಲ್ಲಿ ತುಂಬಾ ಡಿಪ್ರೆಷನ್ ಲೆವೆಲಲ್ಲಿ ಇದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಈ ವಾರದಲ್ಲಿ, ಸಾರಿ, ಈ ಮಂತಲ್ಲಿ ನೀವು ಒಂದಿಷ್ಟು ಟೆನ್ಷನನ್ನು ಮಾಡ್ಕೊಳ್ತೀರಾ, ಒಂದಿಷ್ಟು ಓವರಾಗಿ ಯೋಚನೆಗಳನ್ನು ಮಾಡ್ತೀರಾ, ನಿಮಗೆ ಏನೋ ಒಂದು ನೆಗೆಟಿವ್ ಆಗಿ ತುಂಬ ಯೋಚನೆಯನ್ನು ಮಾಡ್ತೀರಾ, ಒಂದು ಸ್ಟ್ರೆಸ್ ಇರುತ್ತೆ, ಅದ್ರ ಕಡೆ ಗಮನನ ಒಂದು ಸ್ವಲ್ಪ ಕೊಡಿ ಅಂತ ಅಂದರೆ ತುಂಬ ಸ್ಟ್ರೆಸ್ ಆಗೋದನ್ನು ಬಿಡಿ. ಯಾಕೆ ಅಂತಂದರೆ ಯಾವ ಟೈಮಿಗೆ ಏನೇನು ಆಗಬೇಕು ಅದು ಹಾಗೆ ಆಗುತ್ತೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಇದೆ. ಫ್ರೆಂಡ್ಶಿಪ್ ಇದೆ, ಸೆಲೆಬ್ರೇಷನ್ ಇದೆ, ನಿಮಗೆ ಪಾರ್ಟಿ ಮಾಡ್ತೀರಾ, ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಔಟ್ಸೈಡ್ ಹೋಗುವಂಥದ್ದು ಇದೆ, ಪಾರ್ಟಿ ಮಾಡುವಂಥದ್ದು ಇದೆ, ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಕೆಲವರು ಇಲ್ಲಿ ಇಂಡಿಪೆಂಡೆಂಟ್ ಆಗಿರೋ ವ್ಯಕ್ತಿಗಳಾಗಿರ್ಬೋದು, ಅವರು ಕೂಡ ಏನೋ ಸೆಲೆಬ್ರೇಷನ್ ಇದೆ, ಅವ್ರಿಗೂ ಕೂಡ ಏನೋ ಒಂದಿಷ್ಟು ಒಂದು ಇಂಡಿಪೆಂಡೆಂಟ್ ಆಗಿ ಗ್ರೋತನ್ನು ಕಾಣ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ. ದುಡ್ಡು ಬರಬೇಕಾಗಿರುವಂಥದ್ದನ್ನು ವೆಯ್ಟ್ ಮಾಡ್ತಾ ಇರೋವ್ರಿಗೆ ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವೆಯ್ಟ್ ಮಾಡ್ತಾ ಇರ್ಬೋದು, ಇಲ್ಲ ಯಾರನ್ನೋ ನೀವು ಕೇಳ್ಬೋದು. ಈ ಮಂತಲ್ಲಿ ದುಡ್ಡನ್ನ ಸೇವಿಂಗ್ಸ್ ಕಡೆ ಹೆಚ್ಚು ಗಮನನ ಕೊಡ್ತೀರಾ, ಪಾರ್ಟ್ನರಲ್ಲಿ ಕೆಲಸ ಮಾಡೋದಕ್ಕೆ ಹೆಚ್ಚಿನ ಗಮನನ ಕೊಡ್ತೀರಾ ಅಂತ ಬಂದಿರುವಂಥದ್ದು. ಪಾರ್ಟ್ನರಲ್ಲಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಮತ್ತು ಟೀಮ್ ವರ್ಕಾಗಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಒಂದು ಕ್ವಾಲಿಟಿ ಇರುವಂಥ ಒಂದು ಅಂದರೆ ಕ್ವಾಲಿಟಿ ಕೊಡೋದಕ್ಕೆ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಒಂದು ಕ್ವಾಲಿಟಿನ ನೋಡಿ ಟೀಮ್ ವರ್ಕಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಈ ಮಂತಲ್ಲಿ ನಿಮಗೆ ಏನೋ ಒಂದು ವಿಶೇಷವಾಗಿರುವಂಥ ಆಪರ್ಚುನಿಟಿಗಳು ಸಿಗ್ಬೋದು, ಪ್ರೀತಿ ಬರ್ಬೋದು, ನೀವು ಇಷ್ಟಪಡದೇ ಇರುವಂಥದ್ದು. ಬಟ್ ನೀವು ಆ ಟೈಮಲ್ಲಿ ಕೈ ಕೊಟ್ಟು ಕುಳಿತುಕೊಳ್ಳೋದಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕೆ ಅಂದರೆ ಅದು ಯೂನಿವರ್ಸ್ ಕಡೆಯಿಂದ ಸಿಗ್ತಾ ಇರುವಂಥದ್ದು. ಬಂದಿರೋ ಅವಕಾಶಗಳನ್ನು ಈ ಮಂತಲ್ಲಿ ನಿಮಗೆ ಬಂದಿರುವಂಥ ಅವಕಾಶಗಳನ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದು ನಿಮಗೆ ಯೂನಿವರ್ಸ್ ಕಡೆಯಿಂದ ಬಂದಿರುವಂಥ ಗಿಫ್ಟ್ ಅಂತ ಅಂದ್ಕೊಳ್ಳಿ. ಆ ಗಿಫ್ಟು ಕೂಡ ಆಗಿದೆ, ಯೂನಿವರ್ಸ್ ನಿಮ್ಗೆ ಕಳಿಸ್ತಿದ್ದಾರೆ. ಹಾಗಾಗಿ ನೀವು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಬೇಜಾರಿರೋ ಟೈಮಲ್ಲಿ ಅದು ನಿಮಗೆ ಸಿಗುವಂಥದ್ದು. ಹಂಗಾಗಿ ಅದನ್ನು ಏನೂ ಆಗಲ್ಲ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ನ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ದಯವಿಟ್ಟು ಅದನ್ನು ಹ್ಯಾಂಡಲ್ನ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಫ್ಯಾಮಿಲಿ ಕೂಡ ಏನೋ ಅಗ್ರಿಮೆಂಟ್ ಮಾಡ್ಕೊಳ್ತೀರಾ, ಫ್ಯಾಮಿಲಿ ವಿಚಾರವಾಗಿ ಏನೋ ಅಗ್ರಿಮೆಂಟ್ ನಡಿಬೋದು ನಿಮಗೆ, ಈ ಫ್ಯಾಮಿಲಿಯಿಂದ ಆ ಫ್ಯಾಮಿಲಿಗೆ. ಮತ್ತು ಏನೋ ಒಂದು ಗಂಡ ಹೆಂಡ್ತಿ ಮಕ್ಕಳು ಈ ಥರ ವಿಚಾರದಲ್ಲಿ ಒಂದು ಅಗ್ರಿಮೆಂಟ್ಗಳು ನಡಿಬೋದು. ಹ್ಯಾಪಿನೆಸ್ ಇದೆ, ಒಂದು ಹ್ಯಾಪಿ ಫ್ಯಾಮಿಲಿ ಕೂಡ ಇದೆ. ತಂದೆ ಆಗಿರ್ಬೋದು, ತಾಯಿ ಮನೆ ಕಡೆಯಿಂದ ತಂದೆ ಮನೆ ಕಡೆಯಿಂದ ಆಸ್ತಿ ಬರುವಂಥವ್ರಿಗೆ ಆಸ್ತಿ ಕೂಡ ಬರುವಂಥದ್ದು. ಪಾರ್ಟ್ನರಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇರ್ಬೋದು, ಮತ್ತು ಮನೆ ಪರ್ಚೇಸ್ ಮಾಡುವಂಥದ್ದು ಇರ್ಬೋದು. ಇಲ್ಲಿ ವರ್ಲ್ಡ್ ಟ್ರಿಪ್ ಕೂಡ ಮಾಡ್ತೀರಾ, ಸೆಲೆಬ್ರೇಷನ್ ಕೂಡ ಮಾಡ್ತೀರಾ. ಮತ್ತು ಓವರ್ ಟ್ರಿಪ್, ಓವರಲ್ಲಿ ಅಂದರೆ ಫ್ಯಾಮಿಲಿ ಸಮೇತ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಬೇರೆ ಕಡೆ ಪ್ರಯಾಣ ಮಾಡ್ತೀರಾ ಅಂದರೆ ಬೇರೆ ದೇಶಗಳಿಗೆ ಹೋಗುವಂಥದ್ದು ಇದೆ. ಪ್ರೊಟೆಕ್ಷನ್, ನಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಇರುತ್ತಾ ಅಂತ ಕೆಲವ್ರಿಗೆ ಯೋಚನೆ ಮಾಡ್ತಾ ಇರೋರಿಗೆ ಪ್ರೊಟೆಕ್ಷನ್ ಇದೆ ಅಂತ ಬಂದಿರುವಂಥದ್ದು. ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗಿರುವಂಥದ್ದು. ನೀವು ತುಂಬ ಕೆಲಸಗಳನ್ನು ಮಾಡಬೇಕು. ನೀವು ಒಂದು ಸ್ಥಾನಕ್ಕೆ ಬರಬೇಕು ಅಂತ ಅಂದರೆ ಇಲ್ಲಿ ಈ ಮಂತಲ್ಲಿ ತುಂಬ ಹಾರ್ಡ್ ವರ್ಕ್ ಮುಖ್ಯ ಆಗಿರುತ್ತೆ. ಹಾಗಾಗಿ ತುಂಬ ಫಾಸ್ಟಾಗಿ ಯೋಚನೆ ಮಾಡಿ. ಮತ್ತು ಈ ಮಂತಲ್ಲಿ ನಿಮಗೆ ನೀವು ಅಂದ್ಕೊಂಡಿರುವಷ್ಟು ದುಡ್ಡು ಆಗಿರ್ಬೋದು, ಮನಿ ಆಗಿರ್ಬೋದು ನಿಮಗೆ ಸಿಗೋದಿಲ್ಲ. ಯಾಕಂದರೆ ನೀವೇನು ಕಷ್ಟಪಟ್ಟಿರ್ತೀರ ಅದಕ್ಕೆ ಒಂದು 0.25% ಅಂದರೆ ಒಂದು 10% ಮಾತ್ರ, 20% ಮಾತ್ರ ನಿಮಗೆ ಸಿಗ್ಬೋದು. ಬಟ್ ಅದನ್ನು ತುಂಬ ಕೆಲಸನ ಮಾಡಬೇಕು. ಯಾಕಂದರೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು ನೀವು ಏನು ಕಷ್ಟಪಟ್ಟಿದ್ದೀರ ಅದಕ್ಕೆ ಅಷ್ಟೇ ಮಾತ್ರ ಪ್ರತಿಫಲಗಳು ಸಿಗುತ್ತೆ ಅಂತ ಬಂದಿರೋದ್ರಿಂದ ಎಲ್ಲೋ ಹೋಗುವಂಥ ಪ್ರಯಾಣ ಇದೆ, ಇಲ್ಲ ಯಾರೋ ಬರುವಂಥ ಪ್ರಯಾಣಗಳನ್ನ ಮಾಡ್ತೀರಾ ಅಂದರೆ ಯಾರೋ ಬರ್ತಾ ಇದ್ದಾರೆ ನಿಮ್ಮ ಮನೆಗೆ ಈ ಮಂತಲ್ಲಿ, ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿರೋರು ಕೂಡ ಹೋಗ್ತೀರಾ ಅಂತ ಬಂದಿರುವಂಥದ್ದು. ತುಂಬ ಪ್ರಯಾಣಗಳನ್ನ ಮಾಡ್ತೀರಾ, ದುಡ್ಡಿನ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಈ ಮಂತಲ್ಲಿ. ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ಯಾಮಿಲಿ ಕಡೆ ಮತ್ತು ಟ್ರಾವೆಲಿಂಗ್ಗೆ ತುಂಬ ಈ ಮೇಷರಾಶಿಯವ್ರಿಗೆ ಇರುತ್ತೆ. ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಏಂಜಲ್ಸ್ ಏನು ಮೇಷರಾಶಿಯವ್ರಿಗೆ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಮೇಷರಾಶಿಯವ್ರಿಗೆ ಏಪ್ರಿಲ್ ತಿಂಗಳಲ್ಲಿ ಏನು ಗೈಡೆನ್ಸನ್ನು ಕೊಡ್ತಾರೆ? Thank you angels. Health ಕಡೆ ಗಮನನ ಕೊಡಿ, ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ನೀವು ಕೊಡಬೇಕು ಅಂತ ಬಂದಿರುವಂಥದ್ದು. ಯಾರಿಗಾದರೂ ಏನಾದರೂ ಹೆಲ್ಪ್ ಬೇಕು ಅಂದರೆ ದಯವಿಟ್ಟು ಬೇರೆಯವರಿಂದ ಹೆಲ್ಪ್ ತಗೊಳ್ಳಿ ಅಂತ ಬಂದಿರುವಂಥದ್ದು. ಏನು ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ ನೀವು, ಆ ಸಿಚುವೇಶನ್ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಏನೋ ಒಂದು ಅಂದರೆ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಒಂದು ಇಂಪ್ರೂವ್ಮೆಂಟ್ನ ನೀವು ಕಾಣ್ತೀರಾ ಅಂತ ಬಂದಿರುವಂಥದ್ದು. ಇಲ್ಲಿ ಒಂದು ಮಿರಾಕಲ್ ಆಗ್ಬೋದು. ನಿಮಗೆ ಹೆಲ್ತ್ ಕಡೆ ಗಮನನ ಕೊಡಿ, ಒಂದು ಹೆಲ್ತ್ ಇರ್ಬೋದು, ಯೂನಿವರ್ಸ್ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ನೀವು ಹೆಲ್ತ್ ಕಡೆ ಗಮನನ ಕೊಡಿ. ನೀವು ಹೆಲ್ತ್ ಕಡೆ ಗಮನ ಕೊಡ್ತಾ ಇಲ್ಲ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಂಪ್ರೂವ್ ಆಗ್ತಾ ಇದೆ ನಿಮ್ಮ ಹೆಲ್ತು, ಅದ್ರ ಕಡೆ ಹೆಚ್ಚಿನ ಗಮನನೂ ಕೊಡಿ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಹೆಲ್ಪ್ ತಗೊಳ್ಬೇಕಾಗಿರುವಂಥವ್ರ ಕೈಲಿ ನೀವು ಹೆಲ್ಪನ್ನು ತಗೊಳ್ಳಿ. ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಯಾವುದೋ ರೂಪದಲ್ಲಿ ಬಂದು ನಿಮ್ಮ ಯೂನಿವರ್ಸ್ ಏಂಜಲ್ಸ್ ನಿಮ್ಮನ್ನು ಕಾಪಾಡ್ತಾರೆ ಅಂತ ಕೂಡ ಇದೆ. Within situation will improve ಆಗೋದ್ರಲ್ಲಿ ಇದೆ. ಏನೇ ಸಮಸ್ಯೆಗಳಿದ್ರೂ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಬಂದಿರುವಂಥದ್ದು. ಪೀಸ್ಫುಲ್ ರಿಲೇಷನ್ ಸಿಗುತ್ತೆ ನಿಮಗೆ. ಒಂದು ಮೆಡಿಟೇಷನ್ನ ಮಾಡ್ಕೊಳ್ಳಿ, ರೀಸೊಲ್ಯೂಷನ್ನ ಹುಡುಕೊಳ್ಳಿ ಅಂತ ಬಂದಿರುವಂಥ. ಅಂದರೆ ಒಂದಿಷ್ಟು ಮೆಡಿಟೇಷನ್ನ ಮಾಡ್ಕೊಳ್ಳೋದ್ರಿಂದ, ಒಂದು ನಿಮ್ಮ ಮೈಂಡನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋದ್ರಿಂದ ಸೊಲ್ಯೂಷನ್ಗಳು ಕೂಡ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಯೂನಿವರ್ಸ್ ಕಡೆಯಿಂದ ನಿಮಗೆ ಒಂದು ಸೊಲ್ಯೂಷನ್ನ ಕೊಡ್ತಾರೆ. ನಿಮ್ಮ ಮೈಂಡನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. Let go ಮಾಡಬೇಕಾಗಿರೋದನ್ನು ದಯವಿಟ್ಟು let go ಮಾಡಿಬಿಡಿ, ಹೋಗೋದನ್ನು ಬಿಟ್ಟುಬಿಡಿ ಅಂತಲೂ ಕೂಡ ಇಲ್ಲಿದೆ. ಯಾಕೆ ಯೋಚನೆ ಮಾಡ್ತೀರಾ, ಅದನ್ನು ಬಿಟ್ಬಿಡಿ, ಅದು ಸಿಗುತ್ತೋ ಇಲ್ವೋ ಅದ್ರ ಬಗ್ಗೆ ಬೇಡ ಯೋಚನೆ. ಹಂಗಾಗಿ ನೀವು ಏನು ಯಾವುದ್ರ ಕಡೆ ಗಮನ ಕೊಡಬೇಕೋ ಅದ್ರ ಕಡೆ ಗಮನ ಕೊಡಿ, let go ಮಾಡಬೇಕಾಗಿರೋದ್ರ ಕಡೆ let go ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಟೈಮಿಂಗ್ಸ್ ಕಾರ್ಡ್ನ ನಿಮಗೆ ಇಡ್ತಾ ಇದ್ದೀನಿ ಇಲ್ಲಿ. ಈ 5 ಕಾರ್ಡ್ಸಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ ಅಂತ ಇದೆ. ಇಲ್ಲಿ 5 ಕಾರ್ಡ್ಸ್ನ ಇಟ್ಟಿರ್ತೀನಿ. ನಿಮಗೆ ಯಾವ ಪ್ರಶ್ನೆಗೆ ಆನ್ಸರ್ ಬೇಕಾಗಿದೆ, ಯಾವ ಕ್ವಶನ್ಸ್ಗೆ ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಳಿ, ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿಕೊಂಡ ನಂತರ ಒಂದೊಂದು ಕಾರ್ಡ್ಗೆ ಒಂದೊಂದು ಕ್ವೆಶನ್ಸ್ನ ಇಟ್ಕೊಳ್ಳಿ. ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. Number 1, number 2, number 3, number 4, number 5 ಇದೆ. 5 ಕಾರ್ಡ್ಸಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೆ ತೊಗೊಳ್ಳಿ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ, your work is delayed. ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರ ಅದು ಒಂದು ಸ್ವಲ್ಪ ಡಿಲೇ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ 2 9, 18, 27ಲ್ಲಿದೆ. This month or next take your brother person ಹೆಲ್ಪ್ನ ತೊಗೊಳ್ಬೋದು. ಅಂದರೆ ಬ್ರದರ್ ಆಗಿರುತ್ತಾರಲ್ಲ, ಬ್ರದರ್, ನಿಮ್ಮ ಬ್ರದರ್, ಅಣ್ಣ, ತಮ್ಮ ಯಾರಿದ್ದಾರೆ ಅವ್ರ ಹೆಲ್ಪ್ ತೊಗೊಳ್ಳಿ. ಅದಾದ ನೆಕ್ಸ್ಟ್ ಮಂತಲ್ಲೇ ಆಗುತ್ತೆ ಅಂತ ಬಂದಿರುವಂಥದ್ದು. Number 3 in 20 days. Number 4 ಬಂದು 6, 15, 24ರಲ್ಲಿ ಆಗುತ್ತೆ. ಈ this month next month ಒಳಗಡೆ ಆಗುತ್ತೆ. ಸಪೋಸ್ ಪಾರ್ಟ್ನರ್ ಹೆಲ್ಪ್ನ ತೊಗೊಂಡಿದ್ದಲ್ಲಿ ನೀವು ನೆಕ್ಸ್ಟ್ ಮಂತ್ ಒಳಗಡೆನೇ ಆಗುತ್ತೆ ಅಂತ ಇದೆ. ಮೋರ್ ದೆನ್ 1 ಮಂತಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. 1 ಮಂತಲ್ಲಿ ಆಗುತ್ತೆ ಅಂತ ಇದೆ. Thank you so much ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಕನ್ಫ್ಯೂಷನ್ಸ್ ಇರ್ಬೋದು, ನಿಮ್ಮ ಕೋಪ ಇರ್ಬೋದು, ನಿಮ್ಮ ಕಂಟ್ರೋಲ್ಗೆ ನೀವು ಬನ್ನಿ. ತುಂಬ ಸಕ್ಸಸ್ ಇದೆ ನಿಮಗೆ. ಅದೊಂದಿಷ್ಟು ಕಾಮ್ ಡೌನಲ್ಲಾಗಿ ಮತ್ತು ಅದೊಂದಿಷ್ಟು ಎನರ್ಜಿನ ಕಂಟ್ರೋಲ್ ಮಾಡ್ಕೊಂಡಿದ್ದಲ್ಲಿ ನೀವೇ ಇಲ್ಲಿ ವಿನ್ನರ್ ಆಗಿದ್ದೀರಾ. ಯಾಕೆ ಅಂದರೆ ಏರಿಯಸ್ ಇರೋದು ಫೈರ್ ಎನರ್ಜಿ ಇರೋದ್ರಿಂದ ತುಂಬ ಅವ್ರಿಗೆ ತುಂಬ ಕಂಟ್ರೋಲಿಂಗ್ ಆಗಿ, ಎಷ್ಟು ಕಂಟ್ರೋಲಾಗಿ ಇರ್ತಾರೆ ಅಷ್ಟು ತುಂಬ ಮೇಲ್ ಹೋಗ್ತಾರೆ ಅಂತ ಕೂಡ ಹೇಳ್ತಾ, ಈ ಎನರ್ಜಿ ನಿಮಗೆ ಯಾವುದೇ ರೀತಿ ಕೋಪ ಕಂಟ್ರೋಲಿಗೆ ಬರಲಿ, ಆ ದೇವರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ, Happy Ugadi. Thank you so much. ಈ ರೀಡಿಂಗ್ನ ಯಾರೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. Thank you so much.